ನಮಸ್ಕಾರ ಫ್ರೆಂಡ್ಸ್, Trending Sandalwood ನಿಮಗೆಲ್ಲ ಸ್ವಾಗತ. ಈ ವಾರ ಬಿಗ್ ಬಾಸ್ ಟೀಮ್ TRP ದೃಷ್ಟಿಯಿಂದ ಇವೆಂಟ್ಸ್ನ ಪ್ಲ್ಯಾನ್ ಮಾಡಿರೋ ರೀತಿ ಮಾತ್ರ ಅದ್ಭುತ. ಈ ವಾರದ ಪತ್ರದ ಟಾಸ್ಕ್ನಲ್ಲಿ ಅವರು ಆಯ್ಕೆ ಮಾಡಿದ ಸ್ಪರ್ಧಿಗಳಿರಬಹುದು, ಈ ವಾರದ ಕಿಚ್ಚನ ಪಂಚಾಯತಿಗೆ ಅವರು ಆಯ್ಕೆ ಮಾಡಿದ ವಿಷಯಗಳಿರಬಹುದು, ಹಾಗೂ ಪಂಚಾಯತಿನಲ್ಲಿ ಎಲ್ಲರೂ ಕಾಯ್ತಾ ಇದ್ದ ರಿಷಾ ಗೌಡ ಗಿಲ್ಲಿಗೆ ಹೊಡೆದ ವಿಷಯನ ಶನಿವಾರದ ಎಪಿಸೋಡ್ನ ಕೊನೆಯಲ್ಲಿ ಪ್ರಸ್ತಾಪ ಮಾಡ್ತಾ, ಈ ವಿಚಾರನ ನಾಳೆ ಮಾತಾಡ್ತೀವಿ, ಈಗ ಹಿಂಟ್ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ದು ಕೂಡ ಒಂದು TRP master stroke ಅಂತಾನೆ ಹೇಳಬಹುದು. ಹಾಗಾಗಿ ನಾಳೆ ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಎಪಿಸೋಡ್ಗೆ ಜನ ತುದಿಗಾಲಲ್ಲಿ ನಿಂತು ಎರಡು ವಿಚಾರಕ್ಕೆ ಕಾಯ್ತಾ ಇದ್ದಾರೆ. ಒಂದು ಮೇಲೆ ಹೇಳಿದ ಹಾಗೆ ಗಿಲ್ಲಿ ಹಾಗೂ ರಿಷಾ ಗೌಡ ಅವರ ವಿಚಾರ, ಎರಡನೇದು ಈ ವಾರ ಮನೆಯಿಂದ ಯಾರು ಎಲಿಮಿನೇಟ್ ಆದರು ಅನ್ನೋ ಕುತೂಹಲ. ಇನ್ನು ಗಿಲ್ಲಿ ಹಾಗೂ ರಿಷಾ ಗೌಡ ಅವರ ವಿಚಾರಕ್ಕೆ ಬಂದರೆ ಎಲ್ಲರ ಮನಸ್ಸಲ್ಲೂ ಈಗ ಮನೆ ಮಾಡಿರೋ ಕುತೂಹಲ ಅಂದರೆ ಗಿಲ್ಲಿ ಮೇಲೆ ಕೈ ಮಾಡಿದ ರಿಷಾ ಗೌಡ ಅವರು ಎಲಿಮಿನೇಟ್ ಆದ್ರ ಅನ್ನೋದು. ಬರ್ತಾ ಇರೋ ಮಾಹಿತಿ ಪ್ರಕಾರ ಈ ವಿಚಾರದಲ್ಲಿ ಕಿಚ್ಚ ಅವರು ರಿಷಾ ಗೌಡ ಅವರಿಗೆ ಸರಿಯಾಗಿ ರುಬ್ಬಿದ್ದಾರೆ. ಜೊತೆಗೆ ಸೀರಿಯಸ್ ಆಗಿ ವಾರ್ನಿಂಗ್ ಕೊಟ್ಟು ಅವರನ್ನ ಮುಂದಿನ ವಾರಕ್ಕೆ ಡೈರೆಕ್ಟ್ ನಾಮಿನೇಟ್ ಕೂಡ ಮಾಡಿದ್ದಾರೆ. ಇಷ್ಟು ಸಾಲದು ಅನ್ನೋ ಹಾಗೆ ಅವರಿಗೆ 24 ಗಂಟೆಗಳ ಕಾಲ ಜೈಲುವಾಸ ಬೇರೆ ಕೊಟ್ಟಿದ್ದಾರೆ. ಸದ್ಯಕ್ಕೆ ರಾಜಮಾತೆ ಅಶ್ವಿನಿ ಗೌಡ ಅವರನ್ನ ಅಶ್ವಿನಿ ಮೌನಗೌಡ ಆಗಿ ಪರಿವರ್ತನೆ ಮಾಡಿರೋದ್ರಿಂದ ಮನೆಯಲ್ಲಿ ಸೌಂಡ್ ಮಾಡೋಕೆ ರಿಷಾ ಗೌಡ ಇರಲೇಬೇಕಾದ ಅನಿವಾರ್ಯತೆ ಬಿಗ್ ಬಾಸ್ ಟೀಮ್ಗೆ ಇರೋ ಕಾರಣ ಹೆಂಗೋ ಮಾಡಿ ಇವರನ್ನ ಈ ವಿಚಾರದಲ್ಲಿ ಮತ್ತು ಈ ವಾರದ ನಾಮಿನೇಷನ್ಸಿಂದ ಬಚಾವ್ ಮಾಡಿದ್ದಾರೆ. ಕಳೆದ ಬಾರಿ ಭವ್ಯ ಗೌಡ ಅವರು ಹನುಮಂತುಗೆ ಹೊಡೆದು ಬಚಾವ್ ಆಗಿದ್ದ ಘಟನೆ ನಿಮಗೆ ಜ್ಞಾಪಕ ಇದ್ದರೆ ಇಲ್ಲೂ ಕೂಡ ಏನಾಗಬಹುದಿತ್ತು ಅನ್ನೋದನ್ನು ನೀವು ಖಂಡಿತ ಮುಂಚೆನೆ ಊಹೆ ಮಾಡಿರ್ತೀರ. ಅದು ಎಕ್ಸ್ಪೆಕ್ಟ್ the expected ಲೈನ್ಸ್ನಲ್ಲೇ ಹೋಗಿದೆ. ಇನ್ನು ಎರಡನೇ ವಿಷಯಕ್ಕೆ ಬಂದರೆ ಈ ವಾರ ಮನೆಯಿಂದ ಎಲಿಮಿನೇಟ್ ಆಗಿರೋ ಸ್ಪರ್ಧಿ ಹೆಸರನ್ನು ಕೇಳಿದ್ರೆ ಗಿಲ್ಲಿ ಹಾಗೂ ಕಾವ್ಯ ಅಭಿಮಾನಿಗಳು ಹುಚ್ಚೆದ್ದು ಕುಣಿಯೋದಂತೂ ಪಕ್ಕ. ಹೌದು, ಗಿಲ್ಲಿ ಜೊತೆ ಇದ್ದು ಅವರ ಜೊತೆ ಮಲಗ್ತಾ ಎಲ್ಲ ನೆಗೆಟಿವ್ ವಿಚಾರಕ್ಕೂ ಗಿಲ್ಲಿ ಅವರ ಹೆಸರನ್ನೇ ತಗೊಂಡು ಅವರ ಬೆನ್ನಿಗೆ ಚೂರಿ ಹಾಕ್ತಾ ಕಾವ್ಯನ ತಂಗಿ ಅಂತ ಹೇಳಿ ಈ ವಾರದ ನಾಮಿನೇಷನ್ ಸಮಯ ಅವರ ಬಗ್ಗೆ ವಿವೇಚನೆ ಇಲ್ಲದೆ ಮಾತಾಡಿ ನಿನ್ನೆಯ ಪಂಚಾಯತಿನಲ್ಲಿ ಕಿಚ್ಚ ಅವರ ಕೈನಲ್ಲಿ ನುಡಿಗೆ ಸರಿ ಹೊಂದದ ನಡೆಗಾಗಿ ರುಬ್ಬಿಸ್ಕೊಂಡ ಚಂದ್ರಪ್ರಭಾ ಅವರು ಇವರ ಮನೆಯಿಂದ ಆಚೆ ಬಂದಿದ್ದಾರೆ ಅನ್ನೋ ಸುದ್ದಿಗಳು ಬರ್ತಾ ಇದೆ. ನೋಡೋಣ ಇದು ನಿಜಾನ ಅಥವಾ ಇದರಲ್ಲೂ ಏನಾದರೂ ಹೊಸ ಟ್ವಿಸ್ಟ್ ಇದೆಯಾ ಅಂತ. ಯಾಕೆ ಅಂತಂದರೆ ನಮ್ಮ ಪ್ರಕಾರ ಈ ವಾರ ಎಲ್ಲರೂ ಕೂಡ ನಾಮಿನೇಷನಲ್ಲಿ ಇದ್ದರೂ ಕೂಡ ಕೆಲವರನ್ನು ಮಾತ್ರ ಪತ್ರದ ಟಾಸ್ಕ್ ಮೂಲಕ ಉಳಿಸ್ಕೊಂಡ ಕಾರಣ ಈ ಎಲಿಮಿನೇಷನ್ ಆಗಿದ್ದಲ್ಲಿ ಅಷ್ಟೊಂದು ನ್ಯಾಯಯುತ ಅಂತ ನಮಗನ್ಸಲ್ಲ. ಎಲ್ಲರೂ ನಾಮಿನೇಷನಲ್ಲಿ ಇದ್ದಿದ್ರೂ ಕೂಡ ಚಂದ್ರಪ್ರಭಾ ಅವರೇ ವೋಟಿಂಗ್ನಲ್ಲಿ ಕೊನೆಯಲ್ಲಿ ಬಂದಿರ್ತಿದ್ರು ಅನ್ನೋದು ಬೇರೆ ವಿಚಾರ. ಆದರೆ ಈ ವಾರದ ನಾಮಿನೇಷನ್ಸ್ ಸರಿಗೆ ನಡೀದೇ ಇದ್ದಿದ್ದಂತೂ ಸ್ಪಷ್ಟ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.